Nitish Kumar RJD ಜೊತೆಗೆ ಮೈತ್ರಿಯನ್ನ ಕಡಿದುಕೊಂಡ್ರೆ ಹಾಗಾದ್ರೆ ಕೇವಲ ಅಲ್ಲಿ ಮಾತ್ರ ಮೈತ್ರಿ ಕೊನೆಯಾಗುತ್ತಾ ಅಥವಾ ಇಂಡಿಯಾ ಮೈತ್ರಿಕೂಟದಿಂದಲೂ ಕೂಡ ಹೊರಬರ್ತಾರಾ ನಿತೀಶ್? ಪಶ್ಚಿಮ ಬಂಗಾಳದ ಮಮತಾ ದೀದಿ ಮಮತಾ ಬೆನ್ನಲ್ಲೇ ಇದೀಗ ಕಾಂಗ್ರೆಸ್ಗೆ ಆಘಾತ ನೀಡ್ತಾರ nitish kumar? ಮತ್ತೆ NDAಗೆ ವಾಪಸ್ ಆಗ್ತಾರ ಬಿಹಾರದ ಮುಖ್ಯಮಂತ್ರಿ? ಚುನಾವಣೆ ಹೊತ್ತಿನಲ್ಲಿ ಛಿದ್ರ ಛಿದ್ರವಾಗುತ್ತಾ ಹಾಗಾದ್ರೆ ಇಂಡಿಯಾ ಮೈತ್ರಿಕೂಟ? ಭಾರಿ ಕುತೂಹಲವನ್ನ ಮೂಡಿಸ್ತಾ ಇದೆ ಮೈತ್ರಿಕೂಟದ ನಾಯಕರ ನಡೆ. ಇಂಡಿಯಾ ಮೈತ್ರಿಕೂಟದಲ್ಲಿ ಅನೇಕ ನಾಯಕರು, ಅನೇಕ ಪಕ್ಷಗಳು ಗುರುತಿಸಿಕೊಂಡಿದ್ವು. ಬಿಜೆಪಿ ವಿರೋಧಿ ಬಣದ ಎಲ್ಲ ಪಕ್ಷಗಳನ್ನ ಒಂದು ವೇದಿಕೆಗೆ ತರುವಂತ ಪ್ರಯತ್ನ INDIA ಮೈತ್ರಿಕೂಟದ ಉದ್ದೇಶವಾಗಿತ್ತು. ಆ ಉದ್ದೇಶದ ಭಾಗವಾಗಿ nitish kumar ಕೂಡ ಇಂಡಿಯಾ ಮೈತ್ರಿಕೂಟದಲ್ಲಿ ಗುರುತಿಸಿಕೊಂಡಿದ್ರು. ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಕೂಡ ಗುರುತಿಸಿಕೊಂಡಿದ್ರು. ಅನೇಕ ಬಿಜೆಪಿ ವಿರೋಧಿ ಪಕ್ಷಗಳೆಲ್ಲವೂ ಕೂಡ ಒಂದು ಕಡೆ ಗಟ್ಟಿಯಾಗಿ ನೆಲೆಗೊಂಡು 2024ರ ಲೋಕಸಭೆ ಚುನಾವಣೆಯಲ್ಲಿ ಮೋದಿಯನ್ನ ಹಿಮ್ಮೆಟ್ಟಿಸುವಂತ ಬಹಳ ದೊಡ್ಡ ಗುರಿಯನ್ನ ಹೊಂದಿದ್ವು. ಆದರೆ ಇದೀಗ ಅನೇಕ ರಾಜಕೀಯ ಪಲ್ಲಟಗಳು ಶುರುವಾಗಿದ್ದಾವೆ. ಬದಲಾದ ಸನ್ನಿವೇಶಗಳು ಬೇರೆ ಬೇರೆ ನಿರ್ಧಾರಗಳಿಗೆ ಕಾರಣವಾಗ್ತಾ ಇದ್ದಾವೆ. ಇಂಡಿಯಾ ಮೈತ್ರಿಕೂಟದಲ್ಲಿ ಗುರುತಿಸಿಕೊಂಡಿದ್ದಂಥ nitish kumar ಇದೀಗ ಮತ್ತೆ ಬಿಜೆಪಿ ಸಖ್ಯ ಬೆಳೆಸಲಿಕ್ಕೆ ಹೊರಟಿದ್ದಾರೆ. ಆಲ್ಮೋಸ್ಟ್ RJD ಜೊತೆಗೆ ಮಾತ್ರವಲ್ಲ, ಇಂಡಿಯಾ ಮೈತ್ರಿಕೂಟದೊಂದಿಗೂ ಕೂಡ ಒಂದು ಕೊಂಡಿಯನ್ನ ಕಳಚಿಕೊಂಡ ಹಾಗೆ ಅಂತ ಮೇಲ್ನೋಟಕ್ಕೆ ಅರ್ಥ ಆಗ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಕಲೀಗ್ ಸಂತೋಷ್ ರಾಠೋಡ್ ನೀಡ್ತಾರೆ. ಸಂತೋಷ್, ಗಮನಿಸ್ತಾ ಇದ್ದೀವಿ ಇಲ್ಲಿ ಒಂದು ಕಡೆ ಮಮತಾ ಬ್ಯಾನರ್ಜಿ ಕೂಡ ಇಂಡಿಯಾ ಮೈತ್ರಿಕೂಟದಿಂದ ಹೊರಬಂದು ಸ್ವತಂತ್ರವಾಗಿ ಚುನಾವಣೆಗೆ ಮುನ್ನುಗ್ತಾ ಇದ್ದಾರೆ. ಇದೀಗ nitish kumar ಸರದಿ ಅಂತ ಕಾಣಿಸುತ್ತೆ. ಇಂಡಿಯಾ ಮೈತ್ರಿಕೂಟ ಸ್ಥಾಪಿಸಿ ಒಂದು ಮಹೋನ್ನತ ಗುರಿಯನ್ನು ಇಟ್ಕೊಂಡಿದ್ರು, ಮೋದಿಯನ್ನ ಈ ಚುನಾವಣೆಯಲ್ಲಿ ಹಿಮ್ಮೆಟ್ಟಿಸಬೇಕು ಅಂತ. ಆದರೆ ಈಗ ನಡೀತಾ ಇರುವಂಥ ಬೆಳವಣಿಗೆ ನೋಡಿದ್ರೆ ಇಂಡಿಯಾ ಮೈತ್ರಿಕೂಟದ ಕನಸು ಚೂಚೂರಾಗಿದೆ ಅಂತ ಅನ್ನಿಸ್ತಾ ಇಲ್ವಾ? ಅಷ್ಟಕ್ಕೂ ಇಲ್ಲಿ ಬಿಹಾರದಲ್ಲಿ ರಾಜಕೀಯ ಚಿತ್ರಣ ಯಾವ ಕಾರಣಕ್ಕೆ ಬದಲಾಯಿತು? ರಾಮ ಮಂದಿರದ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯ ನಂತರದಲ್ಲಿ ನಡೀತಾ ಇರುವಂಥ ಘಟನಾವಳಿಗಳನ್ನು ನೋಡಿದ್ರೆ ಎಲ್ಲೊಂದು ಕಡೆ ಮೋದಿ ಮತ್ತೊಮ್ಮೆ ಬರ್ತಾರೆ ಎನ್ನುವ ಒಂದು ರೀತಿಯ ಮಾತುಕತೆ, ಆ ನಿರ್ಧಾರಕ್ಕೆ ಬಂದು ಈ ರೀತಿಯೆಲ್ಲ ಬೆಳವಣಿಗೆಗಳಲ್ಲಿ ಪಡೆದುಕೊಳ್ತಿದ್ದವ. ಮತ್ತಷ್ಟು ಮಾಹಿತಿ ನೀಡೋದಾದ್ರೆ ಸಂತೋಷ್.
ದಶರಥ್, ಪ್ರಮುಖವಾಗಿ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಬಿಜೆಪಿಯನ್ನ ಸೋಲಿಸಬೇಕು ಅನ್ನೋ ಕಾರಣಕ್ಕಾಗಿ ಇಂಡಿಯಾ ಅನ್ನುವಂತಹ ಒಂದು ಗಠಬಂಧನ ಆಗತ್ತೆ, ಮೈತ್ರಿಕೂಟ ಆಗತ್ತೆ. ಇದರಲ್ಲಿ ಪ್ರಮುಖ ನಾಯಕರಾಗಿ ಬಿಹಾರದ ಸಿಎಂ ಆಗಿರುವಂತಹ nitish kumar, ಅದೇ ರೀತಿಯಾಗಿ ಪಶ್ಚಿಮ ಬಂಗಾಳದ ಸಿಎಂ ಆಗಿರುವಂತಹ ಮಮತಾ ಬ್ಯಾನರ್ಜಿ ಅವರು, ಅದೇ ರೀತಿಯಾಗಿ ನಾವು ನೋಡಿದಾಗ ಆಮ್ ಆದ್ಮಿ ಪಕ್ಷದ ಏನು ದೆಹಲಿ ಸಿಎಂ ಆಗಿರುವಂತಹ ಅರವಿಂದ್ ಕೇಜ್ರಿವಾಲ್ ಅವರು ಕೂಡ ಪ್ರಮುಖ ಪಾತ್ರದಲ್ಲಿದ್ದರು. ಒಂದೆಡೆ ಮಮತಾ ಬ್ಯಾನರ್ಜಿ ಅವರು ಯಾವಾಗ ಹಿಂದೆ ಸರಿದ್ರು ಅಂದ್ರೆ ಈ ಎಲ್ಲ ಬೆಳವಣಿಗೆ ಆಗ್ತಾ ಇರುವಂತದ್ದನ್ನ ನಾವು ನೋಡ್ತಾ ಹೋಗೋದಾದ್ರೆ ರಾಮ ಮಂದಿರದ ಉದ್ಘಾಟನೆ ಆಗತ್ತೆ, ಪ್ರಧಾನಿ ನರೇಂದ್ರ ಮೋದಿಯವರ ಪರವಾಗಿ ಇಡೀ ರಾಷ್ಟ್ರದಾದ್ಯಂತ ಒಂದು ಅಲೆ ಏಳುತ್ತೆ. ಇದಾದ ಬಳಿಕ ಈ ಎಲ್ಲ ಬೆಳವಣಿಗೆಗಳು ಆಗ್ತಾ ಇರುವಂತದ್ದನ್ನ ನೋಡ್ತಾ ಹೋದ್ರೆ ಎಲ್ಲೋ ಒಂದೆಡೆಯಲ್ಲಿ ಮುಂಬರುವಂತಹ ಲೋಕಸಭೆ ಚುನಾವಣೆಯಲ್ಲಿ ಸೋಲಿನ ಭೀತಿ ಏನಾದರೂ ವಿಪಕ್ಷಗಳಿಗೆ ಕಾಡ್ತಾ ಇದೆಯಾ, ಆ ಒಂದು ಮುನ್ಸೂಚನೆ ಏನಾದರೂ ಹೋಯ್ತಾ ಅನ್ನುವಂತಹ ಪ್ರಶ್ನೆ ಒಂದ್ ಕಡೆ ಎದುರಾಗ್ತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ನಾವು ನೋಡಿದಾಗ ಮಮತಾ ಬ್ಯಾನರ್ಜಿ ಅವರು ಈಗಾಗಲೇ ಕಾಂಗ್ರೆಸ್ ಪಕ್ಷಕ್ಕೆ ಶಾಕ್ ಕೊಟ್ಟಿದ್ದಾರೆ, ಇಂಡಿಯಾ ಮಹಾಮೈತ್ರಿಗೆ ಶಾಕ್ ಕೊಟ್ಟಿದ್ದಾರೆ, ಆಮ್ ಆದ್ಮಿ ಪಕ್ಷ ಕೂಡ ನಾವು ಏಕಾಂಗಿಯಾಗಿ ಸ್ಪರ್ಧೆ ಮಾಡ್ತೀವಿ ಅನ್ನುವ ಮೂಲಕವಾಗಿ ಶಾಕ್ ಕೊಟ್ಟಿದ್ದಾರೆ. ಆದ್ರೆ ಈಗ ಬಿಹಾರದ ಸಿಎಂ ಆಗಿರುವಂತಹ nitish kumar ಅವರು ಸಂಪೂರ್ಣವಾಗಿ ಕಾಲನ್ನ ಹೊರಗೆ ಇಟ್ಟಂತೆ ಕಾಣ್ತಾ ಇದೆ. ಯಾಕಂದ್ರೆ ಒಂದು ವರ್ಷ ಕೂಡ ಆಗಿಲ್ಲ, RJD ಜೊತೆಗೆ ಸೇರ್ಕೊಂಡು ಅವರು ಮೈತ್ರಿಯನ್ನ ಮಾಡ್ಕೊಳ್ತಾರೆ, ಸಿಎಂ ಆಗ್ತಾರೆ. ಅದೇ ರೀತಿಯಾಗಿ ಲಾಲು ಪ್ರಸಾದ್ ಅವರ ಪುತ್ರ ಆಗಿರುವಂತಹ ಏನು ಅವರ ಪುತ್ರ ಕೂಡ ಇಲ್ಲಿ ಉಪಮುಖ್ಯಮಂತ್ರಿಯಾಗಿ ಸರ್ಕಾರದಲ್ಲಿ ಭಾಗಿಯಾಗ್ತಾರೆ, ಒಂದು ಪಾತ್ರವಾಗ್ತಾರೆ. ಆದರೆ ಈಗ ಇವತ್ತು ಒಂದು ಏನು ಗಣರಾಜ್ಯೋತ್ಸವ ಇದೆ, ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ಗಾಂಧಿ ಮೈದಾನದಲ್ಲಿ ಇಬ್ಬರೂ ಕೂಡ ಭಾಗಿಯಾಗ್ತಾರೆ, ಸಿಎಂ ಹಾಗೂ DCM ಇಬ್ಬರೂ ಕೂಡ ಭಾಗಿಯಾಗ್ತಾರೆ. ಇಬ್ಬರು ಭಾಗಿಯಾಗಿರುವಂತಹ ಸಂದರ್ಭದಲ್ಲಿ ಇಬ್ಬರೂ ಕೂಡ 1.5 ಗಂಟೆಯವರೆಗೆ ಒಂದೇ ಒಂದು ಮಾತನ್ನ ಆಡೋದಿಲ್ಲ. ಇನ್ನು 2 ದಿನಗಳ ಹಿಂದೆ ಕ್ಯಾಬಿನೆಟ್ ಮೀಟಿಂಗ್ ಆಗಿತ್ತು. ಈ ಕ್ಯಾಬಿನೆಟ್ ಮೀಟಿಂಗ್ನಲ್ಲೂ ಕೂಡ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳು ಇಬ್ಬರೂ ಕೂಡ ಮಾತನಾಡೋದಿಲ್ಲ. ಇದು RJD ಹಾಗೂ JDU ನಡುವೆ ಒಂದು ಅಂತರ ಕಂಡು ಬರ್ತಾ ಇದೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇತ್ತು. ನಿನ್ನೆ ಬಿಹಾರದ ಸಿಎಂ ಆಗಿರುವಂತಹ nitish kumar ಅವರು ಇದಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಮಾತನ್ನ ಹೇಳ್ತಾರೆ. ಪಕ್ಷದಲ್ಲಿ ಸ್ವಜನ ಪಕ್ಷಪಾತವಾಗ್ತಾ ಇದೆ, ಆ ಮೈತ್ರಿ ಒಳಗಡೆ ಒಂದು ಸ್ವಜನ ಪಕ್ಷಪಾತವಾಗ್ತಾ ಇದೆ, ನಮ್ಮನ್ನ ಕಡೆಗಣಿಸಲಾಗ್ತಾ ಇದೆ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಇದಾದ ಬಳಿಕ ಏನು ಹಮ್ ಅನ್ನುವಂತಹ ಪಕ್ಷ ಇದೆ, HM ಅನ್ನುವಂತಹ ಪಕ್ಷ, ಹಿಂದೂಸ್ತಾನ್ ಆವಾಮ್ ಮೋರ್ಚಾ ಅನ್ನುವಂತಹ ಪಕ್ಷದ ಅಧ್ಯಕ್ಷರಾಗಿರುವಂತಹ ಹಾಗೂ ಬಿಹಾರದ ಮಾಜಿ ಸಿಎಂ ಆಗಿರುವಂತಹ ಜೀತನ್ ರಾಮ್ ಮಾಂಝಿಯವರ ಪುತ್ರ ಆ ಸಂತೋಷ್ ಏನಿದ್ದಾರೆ, ಇವರನ್ನ ಉಪಮುಖ್ಯಮಂತ್ರಿ ಮಾಡೋದಕ್ಕೆ ಅಂತ ಇಲ್ಲಿ RJD ಪಕ್ಷ ಅಂದ್ರೆ ಲಾಲು ಪ್ರಸಾದ್ ಯಾದವ್ ಅವರ ಪಕ್ಷ ನಿರ್ಧಾರ ಮಾಡಿತ್ತು ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಇದೇ ಸಂದರ್ಭದಲ್ಲಿ ಇದಕ್ಕೆ JDU ವಿರೋಧವನ್ನು ವ್ಯಕ್ತಪಡಿಸ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಮೈತ್ರಿ ಒಳಗಡೆ ಅವ್ರನ್ನ ಸೇರಿಸೋದು ಬೇಡ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇತ್ತು. ಇದೇ ವಿಚಾರವನ್ನ ಮುಂದೆ ಇಟ್ಕೊಂಡು ಈಗ 3:30 ಗಂಟೆಗೆ ಅಂದ್ರೆ 3:30 ಗಂಟೆಗೆ ಅವರು ರಾಜ್ಯಪಾಲರಾಗಿರುವಂತಹ ರಾಜೇಂದ್ರ ವಿಶ್ವನಾಥ್ ಅವರನ್ನ ಭೇಟಿ ಆಗ್ತಾ ಇದ್ದಾರೆ. nitish kumar ಅವರು ಭೇಟಿ ಆಗ್ತಾ ಇದ್ದಾರೆ. ಇವತ್ತು ಬೆಳಗ್ಗೆ 1:30 ಗಂಟೆಯವರೆಗೆ ಮುಖ್ಯಮಂತ್ರಿ ಆಗಿರುವಂತಹ nitish kumar ಹಾಗೂ ಉಪಮುಖ್ಯಮಂತ್ರಿಯವರ ನಡುವೆ ಯಾವುದೇ ರೀತಿಯಾದಂತಹ ಒಂದು ಮಾತುಕತೆ ಆಗೋದಿಲ್ಲ. ಇದೆಲ್ಲವನ್ನ ನೋಡಿದಾಗ ಒಂದು ಅಂತರ ಇದೆ, ಪಕ್ಷವನ್ನ ತೊರಿತಾ ಇದ್ದಾರೆ, ಮೈತ್ರಿಯನ್ನ ತೊರಿತಾ ಇದ್ದಾರೆ ಅನ್ನುವಂತಹ ಒಂದು ಮಾತು ಕೇಳಿ ಬರುತ್ತೆ. ಇದಾದ ಬಳಿಕ ಅವರು 3:30 ಗಂಟೆಗೆ ರಾಜೇಂದ್ರ ಅವ್ರನ್ನ ಭೇಟಿಯಾಗ್ಲಿಕ್ಕೆ ಹೋಗ್ತಾ ಇದ್ದಾರೆ. ರಾಜೇಂದ್ರ ವಿಶ್ವನಾಥ್ ಅವ್ರನ್ನ ಅವರು ಭೇಟಿಯಾಗ್ಲಿಕ್ಕೆ ಹೋಗ್ತಾ ಇದ್ದಾರೆ. ಇದೇ ಕಾರಣಕ್ಕಾಗಿ ಮೈತ್ರಿಯನ್ನ ಮುರಿದುಕೊಳ್ತಾರೆ, ಬಿಜೆಪಿ ಜೊತೆಗೆ ಅವರು ಸರ್ಕಾರವನ್ನ ರಚನೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಮತ್ತೊಂದು ಕಡೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ರಾಬ್ರಿ ದೇವಿಯವರ ನಿವಾಸದಲ್ಲಿ ಒಂದು ಸಭೆ ಕೂಡ ನಡೀತಾ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಕೂಡ ನಡೀತಾ ಇದೆ. ಹೀಗಾಗಿ ಇಂಡಿಯಾ ಮೈತ್ರಿಕೂಟವನ್ನ ಅವರು ತೊರೆಯುವಂಥದ್ದು ಕೂಡ ಖಚಿತವಾಗ್ತಾ ಇದೆ. ಅದೇ ರೀತಿಯಾಗಿ ಮೈತ್ರಿಯನ್ನ ಮುರಿದುಕೊಂಡು RJD ಜೊತೆಗೆ ಇರುವಂತಹ ಮೈತ್ರಿಯನ್ನ ಮುರಿದುಕೊಂಡು ಮತ್ತೊಮ್ಮೆ ಬಿಜೆಪಿ ಜೊತೆಗೆ ಸೇರ್ಕೊಂಡು CM ಆಗ್ತಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹೀಗಾಗಿ ಏನೆಲ್ಲ ಬೆಳವಣಿಗೆ ಆಗತ್ತೆ ಅದನ್ನ 3:30 ಗಂಟೆಯವರೆಗೆ ನಾವು ಕೂಡ ಕಾದ್ ನೋಡ್ಬೇಕಾಗತ್ತೆ. ಯಾಕಂದ್ರೆ ರಾಜ್ಯಪಾಲರನ್ನ ಭೇಟಿ ಆಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಕೇವಲ ಮೈತ್ರಿಯನ್ನ ಮಾತ್ರ ಮುರಿದುಕೊಳ್ತಾರ ಅಥವಾ RJD ಜೊತೆಗೆ ಇರುವಂತಹ ಮೈತ್ರಿಯನ್ನ ಮುರಿದುಕೊಂಡು ಬಿಜೆಪಿ ಜೊತೆಗೆ ಮತ್ತೊಮ್ಮೆ ಮೈತ್ರಿಯನ್ನ ಮಾಡಿಕೊಂಡು CM ಆಗ್ತಾರಾ, ಇಂಡಿಯಾ ಒಕ್ಕೂಟದಿಂದ ಮೈತ್ರಿಕೂಟದಿಂದ ಅವರು ಹೊರಗಡೆ ಬರ್ತಾರಾ ಅನ್ನುವಂಥದ್ದನ್ನ ಕೂಡ ಕಾದ್ ನೋಡ್ಬೇಕಾಗತ್ತೆ. ಒಂದು ವೇಳೆ ಹಾಗಾಗಿದ್ದೇ ಆದ್ರೆ
ಸಂತೋಷ್, ಈಗ ಬಿಜೆಪಿಯ ಜೊತೆ ಮತ್ತೊಮ್ಮೆ ಸಖ್ಯ ಬೆಳೆಸೋದಿದೆಯಲ್ಲ, nitish kumar ಪಾಲಿಗೆ ಯಾವ ರೀತಿ ವರವಾಗುತ್ತೋ ಶಾಪವಾಗುತ್ತೋ ಗೊತ್ತಿಲ್ಲ. ಯಾಕಂದ್ರೆ ಮೊದಲ ಬಾರಿಗೆ ಅವರ ಜೊತೆ ಕೈ ಜೋಡಿಸಿ ಕೈ ಸುಟ್ಟುಕೊಂಡು ಆನಂತರ ಬಂದು RJDಯ ಜೊತೆಗೆ ಸೇರ್ಕೊಂಡ್ರು. ಆದ್ರೆ ಇದೀಗ ಮತ್ತೊಮ್ಮೆ ಅವರ ಜೊತೆ ಹೋಗಬೇಕು ಅಂತ ಹೇಳಿದ್ರೆ ಬಿಜೆಪಿ ಇಲ್ಲಿ ಪರ್ಯಾಯ ಪಕ್ಷವಾಗಿ ಕಾಣಿಸ್ತಾ ಇದೆಯಾ ಅಥವಾ ಅನಿವಾರ್ಯವಾಗಿ ಕಾಣಿಸ್ತಾ ಇದೆಯಾ ಬಿಜೆಪಿಯ ಸಹವಾಸ ಅಂತ?
ದಶರಥ್, ಪ್ರಮುಖವಾಗಿ ನಾವು ಈ ಒಂದು ಬೆಳವಣಿಗೆಗಳನ್ನು ನೋಡಿದಾಗ ಯಾವಾಗ ರಾಮ ಮಂದಿರದ ಉದ್ಘಾಟನೆ ಆಗತ್ತೆ, ಮಮತಾ ಬ್ಯಾನರ್ಜಿ ಅವರು ಹಿಂದೆ ಉಳಿದುಕೊಳ್ತಾರೆ, ಆಮ್ ಆದ್ಮಿ ಪಕ್ಷ ಏಕಾಂಗಿಯಾಗಿ ನಾವು ಸ್ಪರ್ಧೆ ಮಾಡ್ತೀವಿ ಚುನಾವಣೆಯಲ್ಲಿ ಅನ್ನುವಂತಹ ಹೇಳಿಕೆಯನ್ನ ಏನು ಪಶ್ಚಿಮ ಏನು CM ಅವರು ಕೂಡ ಭಗವಂತ್ ಸಿಂಗ್ ಮಾನ್ ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಾರೆ. ಇದಾದ ಬಳಿಕ ಎಲ್ಲೋ ಒಂದೆಡೆಯಲ್ಲಿ bihar CM ಅವರು ಅನಿವಾರ್ಯವಾಗಿ ಬಿಜೆಪಿಯನ್ನ ನೋಡ್ತಾ ಇದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಮಹಾಗಠಬಂಧನ್ ಏನಿತ್ತು, ಈ ಮಹಾಮೈತ್ರಿ ಏನಿತ್ತು, ಈ ಮಹಾಮೈತ್ರಿಯಲ್ಲಿ ಒಡಕಿಲ್ಲ ಅನ್ನುವಂತಹ ಮಾತುಗಳು ಈವರೆಗೆ ಕೇಳಿಬರ್ತಾ ಇತ್ತು. ಆದ್ರೆ ಒಡಕಿದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಬಹಿರಂಗ ಆಗಿದೆ. ಯಾಕಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಮಮತಾ ಬ್ಯಾನರ್ಜಿ ಅವರು ಕೂಡ ನಾವು ಏಕಾಂಗಿಯಾಗಿ ಸ್ಪರ್ಧೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಆಮ್ ಆದ್ಮಿ ಪಕ್ಷದ CM ಆಗಿರುವಂತಹ ಭಗವಂತ ಮಾನ್ ಅವರು, ಅದೇ ರೀತಿಯಾಗಿ ಅರವಿಂದ್ ಕೇಜ್ರಿವಾಲ್ ಅವರು ಕೂಡ ನಾವು ಏಕಾಂಗಿಯಾಗಿ ಸ್ಪರ್ಧೆ ಮಾಡ್ತೀವಿ ಅನ್ನುವಂತಹ ಒಂದು ಸೂಚನೆಯನ್ನ ಕೊಟ್ಟಾಗಿದೆ. ಈ ನಡುವೆ ಮಹಾಮೈತ್ರಿ ಇಲ್ಲಿ ಭದ್ರವಾಗಿಲ್ಲ ಅನ್ನುವಂಥದ್ದು ಅವರಿಗೂ ಕೂಡ ಮೆಸೇಜ್ ಹೋಗಿದೆ. ಇನ್ನು ರಾಮ ಮಂದಿರದ ಉದ್ಘಾಟನೆಯಾದ ಬಳಿಕ ಸೋಲು ಖಚಿತ ಅನ್ನುವಂತಹ ಒಂದು ಸಂದೇಶ ಏನಾದರೂ ಹೋಯ್ತಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಇದೇ ಸಂದರ್ಭದಲ್ಲಿ ತಮ್ಮ ರಾಜಕೀಯ ಭವಿಷ್ಯ, ತಮ್ಮ ರಾಜಕೀಯ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೆ nitish kumar ಅವರು ಬಿಜೆಪಿಗೆ ಅನಿವಾರ್ಯವಾಗಿ ಹೋಗ್ತಾ ಇದ್ದಾರೆ, ಅದರ ಜೊತೆಯಲ್ಲಿ ಮೈತ್ರಿ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಆದರೆ ಬೇರೆ ಬೇರೆ ಸಣ್ಣ ಪುಟ್ಟ ಪಕ್ಷಗಳು ಸಂಪೂರ್ಣವಾಗಿ ಅಸ್ತಿತ್ವ ಕಳೆದುಕೊಂಡಂತೆ ಬಿಹಾರದಲ್ಲಿ JDU ಕೂಡ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತಾ ಅಥವಾ ಅಸ್ತಿತ್ವವನ್ನು ಕಾಪಾಡಿಕೊಳ್ಳುತ್ತಾ ಅನ್ನುವಂಥದ್ದನ್ನು ಕಾದ್ ನೋಡಬೇಕಾಗತ್ತೆ. ದಶರಥ್.
Thank you Santosh.